ಓಂ ನಮಃ ಶಿವಾಯ. ಶಿವನಿಗೆ ಸಂಬಂಧಿಸಿದಂತೆಯೇ ಎಲ್ಲವೂ ಕೂಡ ನಶ್ವರನೇ, ತೃಣ ಮಾತ್ರನೇ, ಯಾವುದೂ ಕೂಡ ಶಾಶ್ವತವಲ್ಲ. ಯಾವುದು ಬೇಡದೇ ಇರುತ್ತದೋ ಅದೇ ಶಿವನಿಗೆ ಪ್ರಿಯ. ಹಾಗಿರುವಾಗ ಯಾಕೆ ಅಂತಂದರೆ ಸಂಪೂರ್ಣವಾಗಿ ಸುಟ್ಟಾದ ನಂತರ ಉಳಿಯೋದೇನು? ಬೂದಿ. ಬೂದಿನ ಎಷ್ಟು ಸುಟ್ಟರೂ ಕೂಡ ಅದು ಬೂದಿನೇ, ಬೇರೆ ಏನು ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಶಿವನಿಗೆ ಸಂಪೂರ್ಣವಾಗಿ ಬೂದಿ ಅಂತಂದ್ರೇ ಇಷ್ಟ. ಅದು ಯಾವುದೇ ಬೂದಿ ಆಗಿರ್ಬೋದು. ಮತ್ತು ಯಾವುದು ಬೇಡವೋ ಜೀವರಾಶಿಗಳಿಗೆ ಆಗಿರ್ಬೋದು, ಇನ್ನೊಬ್ರಿಗಾಗಿರ್ಬೋದು, ಯಾವುದು ಬೇಡವೋ ಅದು ಅವನಿಗೆ ಪ್ರಿಯ. ತನಗೇನೂ ಬೇಕಾಗಿಲ್ಲ, ತನ್ನ ಮಕ್ಕಳಿಗೆ ಅಂತಂದರೆ ಇಡೀ ಜೀವರಾಶಿಗಳಿಗೆ ಏನು ಬೇಕೋ ಅದನ್ನು ಕೊಡುವಂಥವನೇ Shiva. ಅವನೇ ಅಲೆಮಾರಿ, ಅವನಿಗೇ ನೆಲೆ ಅನ್ನುವಂಥದ್ದೇ ಇಲ್ಲ. ತನ್ನ ಭಕ್ತಾದಿಗಳಿಗೆ ಏನು ಬೇಕೋ ಅದನ್ನೆಲ್ಲವನ್ನೂ ಕೂಡ ಕರುಣಿಸುವಂಥವನೇ Shiva. ಹೀಗಿರುವಾಗ ಪ್ರತಿಯೊಬ್ಬ ಶಿವನ ಅಂಶವನ್ನು ಹೊಂದಿರುವಂತಹ ಪ್ರತಿಯೊಂದು ಜೀವರಾಶಿಯನ್ನು ಕೂಡ ಶಿವನನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡವರಿಗೆ ಏನನ್ನೂ ಆಶಿಸುವುದಿಲ್ಲ, ಏನನ್ನೂ ಕೂಡ ಬೇಕಾಗೂ ಇಲ್ಲ. ಯಾಕಂತಂದರೆ ಭಸ್ಮ ಅಷ್ಟರ ಮಟ್ಟಿಗೆ ಫಲಗಳನ್ನು ಕೊಡುತ್ತದೆ. ಹೀಗಿರುವಾಗ ನಾವು ಪ್ರತಿಯೊಂದು ರೂಪದಲ್ಲೂ ಕೂಡ ಲಿಂಗವನ್ನು ಶಿವನ ಆರಾಧಕರಾಗಿ ನಾವು ಪಾಲನೆ ಮಾಡಿದಾಗ ಇಡೀ ನಮ್ಮ ಜನ್ಮ ಏಳೇಳು ಜನ್ಮಗಳಿಗೂ ಸಂಬಂಧಿಸಿದಂತೆ ಎಲ್ಲ ಕರ್ಮಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಒಂದೇ ಒಂದು ಮೂಲ ಮಂತ್ರ ಅಂತಂದರೆ ಓಂ ನಮಃ ಶಿವಾಯ. ಶಿವೋಹಂ.